Hi hello ಎಲ್ರಿಗೂ ನಮಸ್ಕಾರ. Welcome back to my channel Y T Vlogs Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಗೆ ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಹಸ್ಬೆಂಡ್ ಬಂದಿದ್ದರು, ಹಾಗೆ ಅವ್ರ ಜೊತೆ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ಹಸ್ಬೆಂಡ್ ಹಾಗೆ ನಮ್ಮ ಅಪ್ಪ ಅಮ್ಮನ ಜೊತೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾವಂತೂ ಈ ರೀತಿ ಫ್ಯಾಮಿಲಿ ಜೊತೆ ದೇವಸ್ಥಾನಕ್ಕೆ ಹೋಗಿ ತುಂಬ ದಿನ ಆಗಿತ್ತು, ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಹಾಗೆ ನಮ್ಮಮ್ಮಂದು ಹರಕೆ ಇತ್ತು, ಅದನ್ನು ಕೂಡ ತೀರಿಸಿ ಬರೋಣ ಅಂತ ಹೇಳಿ. ಸೊ ನಮ್ಮ ಅಪ್ಪಾಜಿ ನಮ್ಮಮ್ಮ ಮುಂದೆ ಬೈಕಲ್ಲಿ ಹೋಗ್ತಿದ್ದಾರೆ, ಹಾಗೆ ನಾನು ನನ್ನ ಹಸ್ಬೆಂಡ್ ಮುಂದೆ ಹೋಗ್ತಿದ್ದೀವಿ. ನನ್ನ ಮಗನ ನಮ್ಮ ಅಪ್ಪಾಜಿನ ಕೂರಿಸ್ಕೊಂಡಿದ್ದಾರೆ ಬೈಕಲ್ಲಿ, ಏಕೆಂದರೆ ಅವ್ರ ತಾತನ ಬಿಟ್ಟು ಅವನು ಬರಲ್ಲ ಹೆಚ್ಚಾಗಿ, ತುಂಬ ಹಚ್ಕೊಂಡ್ಬಿಟ್ಟಿದ್ದಾನೆ. ಹಾಗಾಗಿ ತಾತನ ಜೊತೆನೇ ಬರ್ತೀನಿ ಅಂತ ಹೇಳಿ ಅವ್ರ ಜೊತೆನೇ ಬೈಕಲ್ಲಿ ಹೋಗ್ತಿದ್ದಾನೆ. ಹಾಗೆ ಅವತ್ತಿನ ವೆದರ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಬಿಸಿಲಿರಲಿಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಮೋಡ ಆಗಿತ್ತು. ಸೊ ತಂಪಾದ ವಾತಾವರಣ ಅಂತ ಹೇಳ್ಬೋದು. ಈ ರೀತಿ ಬೈಕಲ್ಲಿ ಟ್ರಾವೆಲ್ ಮಾಡೋದಕ್ಕೆ ಅವತ್ತಂತೂ ತುಂಬ ಖುಷಿ ಅಂತ ಅನ್ನಿಸ್ತು. ಹಾಗೆ ಇಂಥ ಪ್ಲೇಸಲ್ಲಿ ಯಾವುದೇ ಟ್ರಾಫಿಕ್ ಇಲ್ಲದೆ ಆರಾಮ್ಸೆ ದೇವಸ್ಥಾನನ ರೀಚ್ ಆದ್ವಿ.
ಇದೆ ಸ್ಟಾಪಾ? ಸ್ವಾಮಿ ರಂಗನಾಥೇಶ್ವರ ಕಾಪಾಡಪ್ಪ.
ಒಂದೇ ಚಪ್ಪಲಿ ಗುಂಡ ಒಂದೇ ಚಪ್ಪಲಿ ಬಿಡು.
ಚಪ್ಪಲಿನೇ ಹಾಕಿಲ್ಲ ಅವನು.
ನಾನು ಬಿಡ್ಬೇಕು, ಅವನು ಹಾಕಿಲ್ಲ.
ಬಿಚ್ಚಿ.
ನಮ್ದು ಮಾಡಿ, ನಮ್ದು ಮಾಡು, ನಮ್ದು
ಹಾ ಮಾಡಿದ್ದೀನಿ, ಬನ್ನಿ. ಬಾ ಹೋಗೋಣ, ಅಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಬರ್ರಿ.
ಕೈ ಕಾಲು ನಮ್ಮ.
ಕೈ ಕಾಲು ತೊಳ್ಕೊ.
ದೊಡ್ಡ ದೊಡ್ಡದ್ಯಾ?
ಬೂದಿ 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 ಆಗ್ತದೆ ಕೊಡು. ತಗೊಂಡು ಹೊಂಟ ಅಲ್ಲಿ.
ಪೂಜೆ ಮಾಡು ಮಾಡು ಹಿಂಗೆ ಬೆಳಗು. ಏನೋ ಮೀನ್ ಇರ್ಬೇಕು ನೋಡೋಣ.
ಮೀನಿಲ್ಲ, ದೇವ್ರು ಇರ್ತಾರೆ, ದೇವ್ರಿಗೆ ಇಡ್ತಾರೆ ನೋಡು.
ಮೀನಿಲ್ವಾ?
ದೇವರೆಲ್ಲ ಮೀನು
ಬೀಳ್ತೆ.
ಬಿತ್ತ ಬೀಳ್ಲಿ ಬಿಡು, ಏನಾಗಲ್ಲ.
ಇಲ್ಲಾಂದ್ರೆ ಇಲ್ಲೇ ನಿಂತ್ಕೊಂಡು ನೋಡಿ ನೀನು, ಅಲ್ಲಿಗೆ ಹೋಗ್ಬೇಡ.
ಮೀನು ಬಿಟ್ಟಿಲ್ಲ.
ಹೆಂಗ್ ಕೈ ಹಾಕಿರ್ ನೀರ್ ಸಿಗುತ್ತೆ? ಏನದು? ಟಮಟ ತಿನ್ನು.
ನಾವಿವತ್ತು ಬಂದಿರೋ ದೇವಸ್ಥಾನ ಒಂದು ರಂಗನಾಥ ಸ್ವಾಮಿ ದೇವಸ್ಥಾನ. ಹಾಗೆ ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ದರ್ಶನ ಎಲ್ಲ ಆದಮೇಲೆ ಈ ರೀತಿ ಆಚೆ ಸ್ವಲ್ಪ ಹೊತ್ತು ದೇವಸ್ಥಾನದ ಹತ್ರ ನೆಮ್ಮದಿಯಾಗಿ ಕುತ್ಕೊಂಡು ದೇವ್ರ ಪ್ರಸಾದನ ತಿಂದ್ಕೊಂಡು ಅಲ್ಲೇ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ.
ತಿರುಗಿಸ್ಬೇಕು ಬಲಗೈಲಿ ಎಡಗೈಲಿ ತಿನ್.
ಮೀನಿದೆ ನೋಡೋಣ. ನಾಗದ ದೋಷ ಇರೋರು ಮಾಡ್ತಿರೋದು ಅಂತ ಇಲ್ಲಿ. ಅಪ್ಪು, ಇದು ಏನ್ ಚಿ ಆನೆ ಚಿತ್ರ ಇದೆ ಅದ್ರಲ್ಲಿ? ಏನು ಇನ್ನ ಏನು?
ಹಾಗೆ ಅಲ್ಲೇ ಈ ರೀತಿ ತುಂಬ ನಾಗರ ಕಲ್ಲುಗಳನ್ನ ಇಟ್ಟಿದ್ರು. ಏನಕ್ಕೆ ಈ ಥರ ಎಲ್ಲ ಇಕ್ಕಿದ್ದಾರೆ ಅಂದರೆ, ಅದು ನಾಗರ ದೋಷ ಪರಿಹಾರ ಮಾಡಿರ್ತಾರಲ್ಲ ಅವರು ಆ ರೀತಿ ಕಲ್ಲನ್ನ ಕಟ್ಸಿ ದೇವಸ್ಥಾನದ ಹತ್ರ ಈ ರೀತಿ ಪೂಜೆ ಮಾಡಿಸಿ ಹೋಗಿರ್ತಾರೆ ಅನಿಸುತ್ತೆ. ಅದ್ರದ್ದು ಕಲ್ಲುಗಳಿವೆಲ್ಲ. ಸೊ ನಾಗದೋಷದ್ದು ಏನಾದರೂ ಇದ್ದರೆ ಇಲ್ಲಿ ಪರಿಹಾರ ಮಾಡ್ಕೊಂಡು ಹೋಗಿರೋರು ಎಷ್ಟು ತುಂಬ ಜನ ಇರೋದ್ರಿಂದ ಈ ರೀತಿ ಕಲ್ಲನ್ನ ಕಡಿದು ನಿಲ್ಲಿಸಿದ್ದಾರೆ. ಸೊ ತುಂಬ ಇತ್ತು ಕಲ್ಲುಗಳು ಸುತ್ತಮುತ್ತ, ದೇವಸ್ಥಾನ ಸುತ್ತಮುತ್ತ ಇದೇ ರೀತಿ ಕಲ್ಲುಗಳಿತ್ತು. ಹಾಗೆ ಅದ್ರ ಪಕ್ಕನೇ ಒಂದು ನಾಗರ ದೇವ್ರದ್ದು ದೇವಸ್ಥಾನ ಇತ್ತು, ಪುಟ್ಟ ದೇವಸ್ಥಾನ.
ನಾಗದೇವರ ದೇವಸ್ಥಾನ, ಮರಗಿರಿ ನಾಗೇಶ್ವರ.
ತಾಯಿ ನಮ್ಮವ್ವ ದೇವಿ. ಓಂ ನಮೋ ಭಗವತೆ ಕಾಮರೂಪಿಣೆ ಮಹಾಬಲಾಯ ನಾಗಾಧಿಪತಿಯೇ ಸ್ವಾಹ.
ಈ ಕಡೆಗೆ ನೋಡ್ರಿ.
ಎಲ್ಲ ಮಂತ್ರ ಹೇಳು. ಓಂ ನಮೋ ಭಗವತೆ ಕಾಮರೂಪಿಣೆ ಮಹಾಬಲಾಯ ನಾಗಾಧಿಪತಿಯೇ ಸ್ವಾಹ.
ಯಾರು?
ಭಾಗ್ಯಲ್ಲೇ ಅಂತಾನೆ.
ಗುಂಡು ಬಾಯ್ಲಿ ಬಾಯ್ಲಿ ಬಾಯ್ ಬಾಯ್ಲಿ ಬಾಯ್ಲಿ.
ಹೋಗಲ್ಲ, ನಮಸ್ಕಾರ ಮಾಡ್ಕೆ ಬಾ. ಅಲ್ಲಿ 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 ಹೋಗು, ಅಲ್ಲಿ ಹೋಗವಾ. ಅಲ್ಲಿ ಅಜ್ಜಮ್ಮಗೆ ನಮಸ್ಕಾರ ಮಾಡ್ಕೆ ಬಾ. ನಾಮ ಮಾಡ್ಕೊಳ ನೋಡ್ ಕೈಯ.
ನಮಸ್ಕಾರ ಮಾಡ್ತೀನಿ.
ಏನು ಮಬ್ಬು ಮಬ್ಬಾಗೈತೆ ಪ್ರೀತಿ, ಮಬ್ಬು ಮಬ್ಬು.
ಇಲ್ಲಿ ತಾ ಹೂವ ತಾ.
ಹೇಳ್ದಿಯಾ?
ಹೂವ ಹೂವ.
ಇಲ್ಲಿ.
ನಡಿ.
ಈ ದೇವಸ್ಥಾನ ಬಂದು ಬೆಟ್ಟದ ರಂಗನಾಥ ಸ್ವಾಮಿ ಅಂತಲೇ ಫೇಮಸ್ ಆಗಿರೋದು. ಹಾಗಾಗಿ ನಾವು ಈ ದೇವಸ್ಥಾನಕ್ಕೆ ಬೆಟ್ಟದ ಮೇಲೆ ಬಂದಿದ್ದೀವಿ. ಸೊ ಡೈರೆಕ್ಟ್ ಬೆಟ್ಟದ ಮೇಲೇ ಗಾಡಿಗಳು ಹೋಗ್ತವೆ, ಬೈಕು ಕಾರು ಎಲ್ಲ ಅಲ್ಲೇ ಹೋಗ್ತವೆ. ಹಾಗಾಗಿ ನಾವು ಡೈರೆಕ್ಟ್ ಬೆಟ್ಟದ ಮೇಲೆ ಹೋಗಿದ್ವಿ. ಹಾಗೆ ನಾನು ಈ ದೇವಸ್ಥಾನಕ್ಕೆ ಹೋಗಿ ತುಂಬ ವರ್ಷ ಆಗ್ಬಿಟ್ಟಿತ್ತು. ಆವಾಗೆಲ್ಲ ಈ ಥರ ಎಲ್ಲ ಇನ್ನು ದೇವಸ್ಥಾನ ಎಲ್ಲ ನಿರ್ಮಾಣ ಆಗ್ತಾಯಿತ್ತು ಅವಾಗ. ಹಾಗೆ ಬಸ್ಸು ಕಾರು ಎಲ್ಲ ಇನ್ನು ಹೋಗೋ ಥರ ಎಲ್ಲ ಮಾಡಿರಲಿಲ್ಲ. ಸೊ ಈ ರೀತಿ ಮೆಟ್ಲು ಮುಖಾಂತರನೇ ಹತ್ಕೊಂಡು ಬರಬೇಕಾಗಿತ್ತು. ಸೊ ಇವಾಗ ಎಲ್ಲ ಥರನೂ ಫೆಸಿಲಿಟೀಸ್ ಇದೆ. ಕಾರು ಅಥವಾ ಬೈಕು ಎಲ್ಲ ಮೇಲೆ ಬೆಟ್ಟದ ಮೇಲೇ ಹೋಗುತ್ತೆ. ಹಾಗೆ ದೇವಸ್ಥಾನ ಕೂಡ ಹೊಸದಾಗಿ ಕಟ್ಸಿದ್ದಾರೆ. ಆದರೆ ನಾನು ದೇವಸ್ಥಾನ ಕಟ್ಟಾದಮೇಲೆ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು. ನಾವು ಟೂ ವೀಲರಲ್ಲಿ ಬಂದಿರೋದ್ರಿಂದ ಡೈರೆಕ್ಟ್ ಬೆಟ್ಟದ ಮೇಲೆ ಹೋದ್ವಿ. ಹಾಗೆ ಕೆಳಗಿಂದ ನಡ್ಕೊಂಬರ್ಬೇಕು ಅಂದರೆ ಈ ರೀತಿ ಸ್ಟೆಪ್ಸ್ನ ಹಾಕ್ಸಿದ್ದಾರೆ. ಸೊ ಮೆಟ್ಲು ಹತ್ಕೊಂಡೇ ದೇವ್ರ ದರ್ಶನನ ಮಾಡಬೇಕು. ಸೊ ಇದು ಅಮರಗಿರಿ ರಂಗನಾಥ ಸ್ವಾಮಿ ದೇವಾಲಯ. ಹಾಗಾಗಿ ಈ ರೀತಿ ಮೆಟ್ಲು ಹತ್ಕೊಂಡು ದೇವ್ರ ದರ್ಶನನ ಮಾಡ್ತಾರೆ ಇವಾಗ್ಲೂ. ನಾವು ಡೈರೆಕ್ಟ್ ಬೆಟ್ಟದ ಮೇಲೆ ಹೋದ್ವಿ. ಹಾಗಾಗಿ ನನ್ನ ಹಸ್ಬೆಂಡ್ಗೆ ನಾನು ಇದನ್ನು ತೋರಿಸ್ತಾ ಇದ್ದೆ, ಸ್ಟೆಪ್ಸ್ ಮುಖಾಂತರ ಮೇಲೆ ಬರ್ಬೋದಿತ್ತು ಅಂತ.
ಇದೇ ದೊಣ್ಣೆ ಪಕ್ಕನೆ ಇಲ್ವಾ?
ದೊಡ್ಡ.
ಇದಕ್ಕೆ ಈಗ ಮಟನ್ ಆಗೋದು.
ಹೌದಾ?
ಮಟನ್ ಮಾಡೋದು ಇಷ್ಟೇ.
ಅದೇ ಬಡಿತದಲ್ಲ, ಅದೇ ಅನ್ಸುತ್ತಲ್ಲ. ಎರಡು ಮೂರು ಗಂಟೆಗೆ ಬೆಳಗ್ಗೆ ತೆಗೆದುಕೊಂಡು
ಬಡಿಯೋದಾಗ ಈಗೆಲ್ಲ ಕ್ಯಾನ್ಸಲ್ ಮಾಡ್ಯಾರ. ಅಲ್ಲಿ ಮಾಡಿ.
ರಂಗನಾಥ ಸ್ವಾಮಿ ದೇವರ ದರ್ಶನ ಎಲ್ಲ ಆದಮೇಲೆ ದೇವಸ್ಥಾನದಿಂದ ಆಚೆ ಬಂದಮೇಲೆ ಈ ದೇವ್ರಿಗೆ ಹೋಗ್ತಾರೆ. ಸೊ ಈ ದೇವ್ರಿಗೆ ನಾನ್ ವೆಜ್ ಎಲ್ಲ ಆಗುತ್ತೆ. ಹಾಗಾಗಿ ಇಲ್ಲಿ ಬಂದು ನಾನ್ ವೆಜ್ ಎಲ್ಲ ಮಾಡಿಕೊಂಡು ದೇವ್ರಿಗೆ ಎಡೆ ಕೊಟ್ಟು ಹೋಗ್ತಾರೆ. ಎಲ್ಲ ದೇವ್ರದ್ದು ದರ್ಶನ ಎಲ್ಲ ಆದಮೇಲೆ ಆಚೆ ಬಂದು ಈ ರೀತಿ ನೇಚರ್ನ ನೋಡ್ತಾ ನಿಂತಿದ್ದೆ. ಸೊ ನನಗೆ ಈ ಥರ ನೇಚರ್ನ ನೋಡೋದು ತುಂಬ ಇಷ್ಟ. ಹಾಗೆ ನಮ್ಮಮ್ಮ ದರ್ಶನ ಎಲ್ಲ ಆಯ್ತಲ್ಲ, ಇನ್ನು ಮನೆಗೆ ಹೋಗೋಣ ಅಂತ ಹೇಳ್ತಾಯಿದ್ರು. ಸೊ ನಾನು ಸ್ಟೆಪ್ಸ್ ಇಳಿದು ಮನೆ ಕೆಳಗೆ ಹೋಗೋಣ ಬೆಟ್ಟದಿಂದ ಅಂತ ಹೇಳಿ ಅಮ್ಮನ ಹತ್ರ ಮಾತಾಡ್ತಾಯಿದ್ದೆ. ಸೊ ಎಲ್ಲ ದರ್ಶನ ಆದಮೇಲೆ ಮನೆಗೆ ಹೋಗೋಣ ಅಂತ ಹೊರಟ್ವಿ. ಸೊ ನಾವು ಸ್ಟೆಪ್ಸ್ ಇಳಿದು ಕೆಳಗೆ ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಸೊ ನನ್ನ ಹಸ್ಬೆಂಡು ಮತ್ತು ನಮ್ಮ ಅಪ್ಪಾಜಿಯವರೆಲ್ಲ ಬೈಕಲ್ಲೇ ಬರ್ತಾರೆ. ಅವ್ರು ಬೈಕ್ ತೊಗೊಂಡು ಬೆಟ್ಟದ ಕೆಳಗೆ ಬರ್ತಾರೆ. ಹಾಗಾಗಿ ನಾವು ಸ್ಟೆಪ್ಸ್ನ ಇಳಿದುಬಿಟ್ಟು ಕೆಳಗೆ ಹೋಗೋಣ ಅಂತ ಹೇಳಿ ನಾನು ಅಮ್ಮ ಹೋಗ್ತಾಯಿದ್ವಿ. ಸೊ ನನಗೆ ಈ ರೀತಿ ಮೆಟ್ಲು ಇಳ್ಕೊಂಡೇ ಹೋಗೋಣ, ಬರೋವಾಗಂತೂ ಮೆಟ್ಲು ಹತ್ಕೊಂಡು ಬರಲಿಲ್ಲ. ಸೊ ಹೋಗೋವಾಗಾದರೂ ಮೆಟ್ಲು ಇಳಿದು ಹೋಗೋಣ ಅಂತ ಹೇಳಿ ಹೀಗೇ ಹೋಗೋಣ ಅಂತ ನಮ್ಮಮ್ಮನ ಕರ್ಕೊಂಡು ನಾನು ಅಮ್ಮ ಸ್ಟೆಪ್ಸ್ನ ಇಳ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಅವರು ಬೈಕ್ನ ತಗೊಂಡು ಕೆಳಗಡೆ ಬರ್ತೀವಿ ಅಂತ ಹೇಳಿದ್ರು.
ಇದು
ಹ್ಞೂ ಹ್ಞೂ
ಇಳಿಯಕ್ಕಾಗಲ್ಲ. ದೇವಸ್ಥಾನ ಚೆನ್ನಾಗೈತೆ ಕೊಡಿ.
ಅಪ್ಪಿ ಬಿದ್ದೋಗಿದ್ದ ಇಲ್ಲಿ ಮೆಟ್ಲು ಹತ್ತಕ್ಕೋಗಿ ಇಲ್ಲಿ ನನ್ನ ಮದುವೆಯಲ್ಲಿ ಮದುವೆಯಲ್ಲಿ
ಇರು. ಅವನು ಯಾವಾಗ ಬಂದಿದ್ದ? ಹಾಂ, ಮದ್ವೆಲಿ? ನಿಮ್ಮ ಮದ್ವೆ ಇಲ್ಲೇ ಆಗಿದ್ದು, ರಂಗಸ್ವಾಮಿ ಬೆಟ್ಟ, ಅಮರಗಿರಿ ರಂಗ ರಂಗನಾಥ ಸ್ವಾಮಿ ಅಂತೆ ಅಮ್ಮ.
ಹ್ಞೂ ಹ್ಞೂ ಹ್ಞೂ
ಬೆಟ್ಟದ ಮೇಲೆ ಯಾಕೆ ಬಂದು ಮದುವೆ ಆದ್ರಿ?
ಬೆಟ್ಟದಲ್ಲಿ ಮದುವೆಗೆ ಇದು ಚುಂಚನಗಿರಿಲಿ ಆಗಿದ್ದು, ಅಲ್ಲಿಗೆ ಇಟ್ಟಿದ್ರು.
ಚುಂಚನಗಿರಿಲಿ ಸೆಟ್ ಮಾಡ್ಕೊಂಡು ಅಲ್ಲಿ ಕ್ಯಾನ್ಸಲ್ ಮಾಡ್ಕೊಂಡು ಇಲ್ಲಿ ಮಾಡಿರೋದು.
ಇಲ್ಲಿ ಇಲ್ಲಿ ಬಿಚ್ಕೊಂಡ್ರು.
ಹ್ಞೂ
ನಾನು ಅಮ್ಮ ಮಾತಾಡ್ತಾ ಮಾತಾಡ್ತಾ ಬೆಟ್ಟನ ಇಳೀತಾ ಇದ್ವಿ. ಹಾಗೆ ಅಮ್ಮ ಅವ್ರ ಕಡೆ ಮನೆ ದೇವರು ಈ ರಂಗನಾಥ ಸ್ವಾಮಿ. ಹಾಗಾಗಿ ಅದಲ್ಲದೆ ನಮ್ಮಮ್ಮ ಮತ್ತು ನಮ್ಮ ಅಪ್ಪಾಜಿಯವರ ಮದುವೆ ಈ ದೇವಸ್ಥಾನದಲ್ಲೇ ಆಗಿರೋದ್ರಿಂದ ಏನೋ ಒಂದು ಎಮೋಷ್ನಲ್ ಇರುತ್ತೆ ಅಲ್ವಾ. ಅಮ್ಮ ಅವಾಗವಾಗ ಇಲ್ಲಿಗೆ ಬರೋದಕ್ಕೆ ಇಷ್ಟಪಡ್ತಿರ್ತಾರೆ. ಹಾಗೆ ಈ ಬೆಟ್ಟದ ಹೆಸರೇ ಅಮರಗಿರಿ ಅಂತ ಹೇಳಿ.
ಹ್ಮ್
ಸೊ ಸುತ್ತ ಕಾಡಿದೆ, ಮಧ್ಯ ಈ ದೇವಸ್ಥಾನ ಇದೆ.
ಚೆನ್ನಾಗೈತೆ ಪ್ಲೇಸ್, ನೋಡ್ಬೋದು ಬಂತು.
ಇದೆಲ್ಲ ನೋಡಿಲ್ಲ ನಿನ್ ಗಂಡ.
ಹ್ಮ್ ಇಲ್ಲ ನಡ್ಕೊಂಡು ಹೋಗೋಣ ಬನ್ರಿ ಅಂದ್ರೆ ಬೈಕಲ್ಲಿ ಹೋಗ್ಬಿಟ್ರು.
ಸೊ ಹೀಗೆ ನಾನು ಅಮ್ಮ ಮಾತಾಡ್ತಾ ಮಾತಾಡ್ತಾ ಬೆಟ್ಟನ ಇಳಿದ್ವಿ. ಸೊ ಈ ರೀತಿ ಮಾತಾಡಿಕೊಂಡು ಬೆಟ್ಟ ಇಳಿದಿದ್ದೇ ನಮಗೆ ಗೊತ್ತಾಗಲಿಲ್ಲ, ಅಷ್ಟು ಬೇಗ ಇಳಿದು ಬಂದ್ವಿ. ಸೊ ಬೆಟ್ಟ ಇಳಿದಿದ್ದ ಸುಸ್ತು ನಮಗಿರಲಿಲ್ಲ. ಸೊ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು ನಮಗೆ. ಸೊ ನಮಗೋಸ್ಕರ ನಮ್ಮ ಅಪ್ಪಾಜಿ ಮತ್ತು ನನ್ನ ಗಂಡ ಇಬ್ಬರು ವೆಯ್ಟ್ ಮಾಡ್ತಾಯಿದ್ರು. ಆದರೂ ಕೂಡ ನಾವಂತೂ ನಿಧಾನವಾಗಿ ಬೆಟ್ಟ ಇಳಿದು ಆಚೆ ಬಂದ್ವಿ.
ನಾಗರು ದೋಷ ಇರೋರ್ಗೆ ಅದು ಇರೋದು ಹೆಂಗೆ ಬಾ.
ಲಂಗ ಮೇಕರ ಎತ್ಕಳೆ ಎಳ್ದಾಡುತ್ತೆ. ಮಾವಿನ ಮರ, ನೇರಳು ಮರ, ಎಲ್ಲ ಮರವ, ಪ್ರತಿಯೊಂದು ಮರ ಅದಕ್ಕೆ.
ಹ್ಮ್ ಮಾವಿನ ಮರ, ನೇರಳು ಮರ, ಕಾಡು ತಾನೇ ಇದು.
ಹ್ಞೂ
ಮಧ್ಯೆ ಹೋದ್ರೆ ಏನೇನೋ ಹಣ್ಣು ಸಿಗ್ಬೋದಲ್ಲ ತಿನ್ನಕ್ಕೆ.
ಹ್ಞೂ
ನಮ್ಮ ಅಪ್ಪಾಜಿ ಅವ್ರು ಮಾತ್ರ ಬಿಟ್ಟು ನೋಡ್ಕೊಂಡು ಆರಾಮಾಗಿ ಹೋಗೋಣ ಅಂತ.
ನೋಡು, ರಂಗನಾಥ ಸ್ವಾಮಿ ತೊಕ್ಕದು ಹೆಂಗ್ ನಿಂತ ನೋಡು.
ಇದು ದೇವಸ್ಥಾನದ ಎಂಟ್ರೆನ್ಸ್. ಇಲ್ಲಿಂದನೇ ನಾವು ದೇವಸ್ಥಾನಕ್ಕೆ ಮೆಟ್ಲ ಮುಖಾಂತರ ಹೋಗೋದು. ನಾವಿವಾಗ ಇಳ್ಕೊಂಬಂದು ಇಲ್ಲಿ ನಿಂತಿದ್ದೀವಿ. ಅಪ್ಪಾಜಿ ಮತ್ತು ನನ್ನ ಗಂಡ ಇಬ್ಬರು ಅಲ್ಲೇ ನಿಂತಿದ್ರು. ಸೊ ಅವರು ಕೂಡ ಬಂದರು. ಅವ್ರ ಜೊತೆ ಒಂದು ಫ್ಯಾಮಿಲಿ ಫೋಟೋನ ತಕ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ.
ನೋಡೋಣ ಬೈಲಿ, ಫೋಟೋ ಫೋಟೋ ಫೋಟೋ
ಬಾಮ್ಮ,
ಫೋಟೋ ತಕ ಬರವತ್ತಿನ.
ಅಲ್ಲಿ ಅಲ್ಲಿ ಅಮ್ಮಂತ ಫೋಟೋ ತೆಗಿ.
ಅಲ್ಲ ಬೈಕ್ ಬತ್ತೈತೆ, ಬೈಕ್ ಬತ್ತೈತಲ್ಲಿ.
ನೀನ್ ನೀನು ತೆಗಿ ತೆಗಿ ಹೋಗ್ತದೆ.
ಯಾರು ನೋಡಲ್ಲಿ ನೋಡಲ್ಲಿ.
ಉಣಿಸ್ತೀನಿ.
ಎಲ್ಲೇ ಹೊರ್ಗಡೆ ಹೋದ್ರು ಎನರ್ಜಿನೇ ಇರಲ್ಲ, ಡೌನ್, ಪೂರ್ತಿ ಡೌನ್, ಎನರ್ಜಿನೇ ಇಲ್ಲ.
ನೀನ್ ಇದ್ಮೇಲೆ ಎನರ್ಜಿ ಎಲ್ಲಿಂದ ಬರಕ್ ಸಾಧ್ಯ? ಎನರ್ಜಿನೆಲ್ಲ ನುಂಗ್ಕೊಂಬಿಟ್ಟಿದ್ಯಾ.
ಹಾ
ಹ್ಮ್ ಇಲ್ಲಾಂದ್ರೆ ಜಿಗಿಮಿಗಿ ಜಿಗಿಮಿಗಿ ಅಂತಿದ್ದೆ ನಾನು.
ನಾ ಹೆಂಡ್ತೀರಿದ್ರೆ ಹಂಗೆ ಎನರ್ಜಿ ಡೌನು. ಅದೇ ಬೇರೆ ಹುಡ್ಗಿರ ಬೇರೆ
ಹೌದು, ಬೇರೆ ಹೆಂಡ್ತೀರಿದ್ರೆ ಎನರ್ಜಿ I.
ಎಂತವ್ರು ನೋಡಿ.
ನಮ್ಮ ಹೆಂಡತಿ ಇದ್ರೆ ಎನರ್ಜಿ ಡೌನು, ಬೇರೆ ಹೆಂಡತಿ ಇದ್ರೆ ಎನರ್ಜಿ ಹೈ.
ಹ್ಮ್
ಇಲ್ಲಿ ಕುರಿ ಕೋಳಿಯನ್ನು ಬಲಿ ಕೊಡಬಾರ್ದು ಅಂತ ಹಾಕೋರು ಮತ್ತೆ.
ಓ, ಇಲ್ಲೇ ನಮ್ಮಮ್ಮ ಆ ಕಡೆಗೆ ಹೋಯ್ತು ಕೂಗ್ರಿ ಮತ್ತೆ.
ಆ ಕೊಡಬಾರ್ದು ಅಂತ ಹಾಕಿರೋದಲ್ಲಿ ಹಾಕಿಲ್ವ ಅಲ್ಲಿ?
ಎಲ್ಲಿ ಕೊಡ್ಬಾರ್ದು ಅಂತನಾ?
ಹಾ.
ಬೆಟ್ಟದಿಂದ ಕೆಳಗೆ ಬಂದಮೇಲೆ ಇಲ್ಲಿ ಇನ್ನೊಂದು ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನದಲ್ಲಿ ವಿಶೇಷ ಏನಪ್ಪ ಅಂದರೆ ಒಂದು ಕಲ್ಲಿಕ್ಕಿರ್ತಾರೆ, ಗುಂಡು ಕಲ್ಲು ಥರ. ಸೊ ಅದ್ರ ಮೇಲೆ ನಾವು ಎರಡು ಪಾದನೂ ಇಟ್ಟು ಕುಂತ್ಕೊಬೇಕು. ಇದು ಸ್ವಾಮಿಯವರ ಪಾದದ ಕಲ್ಲು ಅಂತಲೇ ಇದು ಹೆಸರಾಗಿರೋದು. ಸೊ ಅಂದರೆ ಇಲ್ಲಿ ಯಾರೋ ಒಬ್ಬರು ಕೂತ್ಕೊಂಡು ಕೇಳ್ತಾ ಇದ್ದಾರೆ, ಅವರ ಒಂದು ಕೋರಿಕೆ ಅಥವಾ ಬೇಡಿಕೆನ ಇಟ್ಕೊಂಡು ಆ ಕಲ್ಲು ಮೇಲೆ ಕೂತ್ಕೊಂಡು ಕೇಳ್ಕೊತಿರ್ತಾರೆ. ಸೊ ಅದು ನಿಜ ಆಗೋದಿದ್ರೆ ಟರ್ನ್ ಆಗುತ್ತೆ, ಕಲ್ಲ ತಾನಾಗೆ ತಿರುಗಿಸುತ್ತೆ ಅವ್ರನ್ನ, ಕೂತಿರೋರ್ನ. ಸೊ ಅದು ಹಾಗಾಗಿ ಇದೊಂದು ವಿಶೇಷ ಇಲ್ಲಿ. ಹಾಗೆ ಬೆಟ್ಟದ ಮೇಲಿರೋ ರಂಗನಾಥ ಸ್ವಾಮಿ ದೇವಸ್ಥಾನದೊಳಗೂ ಇದೇ ರೀತಿ ಒಂದು ಕಲ್ಲನ್ನ ಇಟ್ಟಿರ್ತಾರೆ. ಸೊ ಅಲ್ಲಿ ಕೂಡ ನಾವು ಹೇಳಿಕೆನ ಕೇಳ್ಕೊಬೋದು, ನಮಗೆ ಏನು ನಮ್ಮ ಕಾರ್ಯ ಆಗುತ್ತೆ ಅನ್ನೋಂಗಿದ್ರೆ ಅಲ್ಲಿ ಕಲ್ಲು ತಿರುಗಿಸುತ್ತೆ. ಸೊ ನಾವು ಕೇಳೋಣ ಅಂತ ಅಂದ್ಕೊಂಡ್ವಿ, ಬಟ್ ಅಲ್ಲಿ ಇನ್ನೂ ಅಭಿಷೇಕ ಆಗ್ತಾಯಿತ್ತು ದೇವ್ರಿಗೆ, ತುಂಬ ಲೇಟ್ ಆಗುತ್ತೆ, ಹಾಗಾಗಿ ಬೇಡ ಅಂತ ಹೇಳಿ ನಾವು ಬಂದುಬಿಟ್ವಿ. ಸೊ ನಮಗೆ ಟೈಮ್ ಆಗಿದ್ದರಿಂದ ಇನ್ನೊಂದು ಸಲ ಮತ್ತೆ ಬರೋಣ ದೇವಸ್ಥಾನಕ್ಕೆ, ಆರಾಮಾಗಿದ್ದು ಹೋಗೋಣ ಅಂತ ಹೇಳಿ ಮನೆ ಕಡೆ ಹೊರಟ್ವಿ.
ಅಮ್ಮ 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 ಅಮ್ಮ.
ಅಯ್ಯೋ ಟಗರು
ಸಣ್ಣವಿಲ್ವಾ ಮರಿ?
ಎಲ್ಲ ಶೇವಿಂಗ್ ಮಾಡೋರು ನೋಡು.
ಎಸ್, ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತಾ, ಹಾಗೆ ಇಷ್ಟೊತ್ತು ನನ್ನ ವೀಡಿಯೋನ ನೋಡಿದ್ದಕ್ಕೆ ಎಲ್ರಿಗೂ thank you so much ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Take care, bye.